ತಂತ್ರದಲ್ಲಿ ಯೋಗಿಗಳು ತಮ್ಮದೇ ಆದ ದೈವರೂಪಗಳನ್ನು ಸೃಷ್ಟಿಸಿ ಅದಕ್ಕೆ ಜೀವ ತುಂಬುತ್ತಾರೆ. ಅದು ಯಾವಾಗಲೂ ಯೋಗಿಯ ಜೊತೆ ಸಾಗುತ್ತೆ. ಸಾಮಾನ್ಯವಾಗಿ ಅವರು ಭಯಾನಕ ಲಕ್ಷಣಗಳಿರೋ ಸ್ತ್ರೀ ರೂಪವನ್ನು ಸೃಷ್ಟಿಸ್ತಾರೆ. ಕಾಳಿ, ಚಿನ್ನಮಸ್ತಿ, ರಾಕಿಣಿ, ಡಾಕಿಣಿ, ಲಾಕಿಣಿ, ಲಂಕಿಣಿ ಇವುಗಳಲ್ಲಿ ಹಲವು ಈಗಲೂ ಸಹ ಇವೆ. ನೀವು ಅನಾಹತ ಚಕ್ರವನ್ನು ತಲುಪಿದರೆ ಅದು ತಮಗೆ ಆಹ್ವಾನ ಅಂತ ಅವುಗಳು ಅಂದುಕೊಂಡು ನಿಮ್ಮ ಕಡೆಗೆ ಬರುತ್ತವೆ. ಅವು ಬಂದರೆ ಅದು ಅದ್ಭುತ ಅವಕಾಶ. ಆದರೆ ನಿಮ್ಮ ಭಾವನೆಗಳ ಮಾಧುರ್ಯ ಮತ್ತು ಬುದ್ಧಿಶಕ್ತಿಯ ಹರಿತವಾದ ವಿವೇಚನೆಯನ್ನು ಕಾಪಾಡಿಕೊಳ್ಳದೇ ಇದ್ದರೆ ಇದು ಅತ್ಯಂತ ಭಯಾನಕವಾದ ಅನುಭವವಾಗಿ ನಿಮಗೆ ಹುಚ್ಚು ಹಿಡಿಯಬಹುದು. ಈ ಎಲ್ಲರಲ್ಲಿ ಚಿನ್ನಮಸ್ತಳ ಸಂಪರ್ಕ ಸಾಧಿಸುವ ಮೊದಲು ಭಯವನ್ನು ಮೀರಿ, ಇಷ್ಟಾನಿಷ್ಟಗಳನ್ನು ಮೀರಿ ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಸಾವು ಮತ್ತು ಬದುಕನ್ನು ಒಂದೇ ರೀತಿ ನೋಡೋ ಹಾಗಿರಬೇಕು. ಅದಿಲ್ಲದಿದ್ದರೆ ಚಿನ್ನಮಸ್ತ ನಿಮಗೆ ಅಪಾಯಕಾರಿಯಾಗಬಹುದು. ಏನೋ ಒಳ್ಳೆಯದೇ ಆಗಿದ್ರೂ ಸಹ ನೀವಿನ್ನೂ ಅದಕ್ಕೆ ಸಿದ್ಧರಿಲ್ಲದೇ ಇದ್ದಾಗ ಬಂದರೆ ಅದು ಇನ್ನೇನೂ ಆಗುತ್ತೆ, ನಿಮಗೆ ಒಳ್ಳೆಯದನ್ನು ಮಾಡಲ್ಲ.